ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಬಣ್ಣ ಬದಲಾಯಿಸುವ ಬದುಕಿಗಾಗಿ ಒನ್ ಮಿನಿಟ್ ಪ್ಲೀಸ್, ಬರೆದಿರೋದು ಹುಳಿಗೆರೆ ಮಲ್ಲಿಕಾರ್ಜುನ್ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ ಹೆಸರು ತುಂಬ ಚೆನ್ನಾಗಿದೆ, ಸಿಕ್ ಸಿಕ್ಕವ್ರನ್ನ ಸ್ನೇಹಿತರನ್ನಾಗಿಸುವ ಬದಲು ಇರುವ ಸ್ನೇಹಿತರನ್ನು ಉಳಿಸ್ಕೊಳ್ಳಿ. ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಜನ ನಿಜವಾಗ್ಲೂ ಫ್ರೆಂಡ್ಸ್ ಇದ್ದಾರೆ ಅಂತ ಇಂಪಾರ್ಟೆಂಟ್. ನೋಡೋಣ. ಸಿಕ್ ಸಿಕ್ಕವ್ರನ್ನ ಸೇ ಸ್ನೇಹಿತರನ್ನಾಗಿಸೋ ಬದಲು ಇರುವ ಸ್ನೇಹಿತರನ್ನ ಉಳಿಸ್ಕೊಳ್ಳಿ ಅಂದರೆ, ಅವ್ರು ನನಗೆ ಫ್ರೆಂಡ್ ಕಣೋ, ಇವ್ರು ನನಗೆ ಫ್ರೆಂಡ್ ಕಣೋ, ಹೆಂಗೆ ಫ್ರೆಂಡ್ಸ್ ಆದರು? ಅದೇ ಫೇಸ್ಬುಕ್ಕಲ್ಲಿ ನನ್ನೆಲ್ಲ ಫೋಟೋಸ್ಗೆ ಲೈಕ್ ಕೊಡ್ತಾಯಿದ್ರು, ಹಾಗೆ ನನಗೆ ಮೆಸೆಂಜರಲ್ಲಿ ಮೆಸೇಜ್ ಮಾಡಿದ್ರು, ಸೊ ಹಾಗೆ ಪರಿಚಯ ಆದ್ವಿ, ಅದಕ್ಕೆ ಅವರು ನಾವು ಇಬ್ಬರು ಫ್ರೆಂಡ್ಸ್ ಆಗಿಬಿಟ್ವಿ. ಸ್ನೇಹ ಅಂದರೆ ಒಂದು ಲೈಕ್, ಒಂದು ಕಮೆಂಟು, ಒಂದು ಸ್ಮೈಲು, ಒಂದು ಕಿರುನಗೆ, ಒಂದು ಸ್ಟೈಲು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಇದಲ್ಲ, ಇಷ್ಟು ಚಿಕ್ಕದಾಗಿ ಯೋಚನೆ ಮಾಡಬೇಡಿ ಸ್ನೇಹದ ಬಗ್ಗೆ. ನನಗೆ ಸಾವಿರ ಜನ ಫ್ರೆಂಡ್ ಇದ್ದಾರೆ, ನೂರಾರು ಜನ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳಿಕೊಳ್ಳೋದು ಎಲ್ಲಿ ಅಂದರೆ ಫೇಸ್ಬುಕ್ಕಲ್ಲಿ. ನನಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಗೊತ್ತಾ ಅಂತ. ಆ ಸಾವಿರ ಜನರಲ್ಲಿ, ಆ ನೂರಾರು ಜನರಲ್ಲಿ ಎಷ್ಟು ಜನ ನಿಮಗೆ ಆತ್ಮೀಯರಿದ್ದಾರೆ ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ಈಗ ಲಿಸ್ಟು ಸ್ಟಾರ್ಟ್ ಮಾಡಿ. ಎಷ್ಟು ಜನ ನನ್ನ ನಗುವನ್ನು ವೃದ್ಧಿಸ್ತಿದ್ದಾರೆ, ಎಷ್ಟು ಜನ ನನ್ನನ್ನು ನನ್ನ ಹ್ಯಾಪಿನೆಸ್ನ ಜಾಸ್ತಿ ಮಾಡೋರಿದ್ದಾರೆ, ಎಷ್ಟು ಜನ ನನ್ನ ನೋವುಗಳನ್ನು ಹೀಲ್ ಮಾಡೋರಿದ್ದಾರೆ, ಎಷ್ಟು ಜನ ನಾನು ತಪ್ಪು ಹೆಜ್ಜೆ ಹಾಕಿದಾಗ ನನಗೆ ಸರಿ ಹೇಳಿ ಸರಿ ದಾರಿ ತೋರಿಸೋರು ಇದ್ದಾರೆ, ನಗ್ತಾ ನಮ್ಮ ನಮ್ಮ ಜೊತೆಗೆ ನಗ್ತಾ ಸರಿ ದಾರಿ ತೋರಿಸೋರಿದ್ದಾರೆ, ಹಿರಿಯರ ರೀತಿ ಗದರಿಸೋರು, ಬೈಯೋರು ಎಷ್ಟು ಜನ ಇದ್ದಾರೆ ನನ್ನ ಒಳ್ಳೇದಕ್ಕೋಸ್ಕರ, ನೋವಿಗೆ ಹೆಗಲು ಕೊಡೋರು ಎಷ್ಟು ಜನ ಇದ್ದಾರೆ, ಸಂತೋಷಕ್ಕೆ ನನ್ನ ಜೊತೆ ನಿಲ್ಲೋರು ಎಷ್ಟು ಜನ ಇದ್ದಾರೆ. ಈ ಎಲ್ಲ ಪ್ರಶ್ನೆಗಳನ್ನ ಉತ್ತರಿಸಿದಾಗ ನಿಜವಾಗ್ಲೂ ನಿಮ್ಮವ್ರು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ನಾನು ನಿಜ ಹೇಳ್ತೀನಿ, ಸಮ್ಟೈಮ್ಸ್ ನಾವು ಯೋಚನೆ ಮಾಡಬೇಕಾದ್ರೆ ಓಕೆ ನನ್ನ ಹ್ಯಾಪಿನೆಸ್ ಜಾಸ್ತಿ ಮಾಡೋರು ಯಾರು, ಇವರ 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 ಅಂತ ಅಂದ್ಕೊಂಡ್ರೆ ಎಷ್ಟೋ ಸಲ ನಮ್ಮ ಫ್ಯಾಮಿಲಿಯವ್ರಾಗದೇ ಇದ್ದರೂ ಸಹ, ನನಗೆ ಇವರು ಅಂತ ಅಂದ್ಕೊಳ್ಳೋದಿದ್ರೂ ಸಹ ಹೊರಗಡೆ ಇರೋರಲ್ಲೂ ಕೂಡ ಈ ಅಂಶಗಳು ಇರುತ್ತೆ. ಅದನ್ನೇ ಸ್ನೇಹ ಅಂತ ಹೇಳೋದು ಅಲ್ವಾ? ಅಂದರೆ ನಗ್ ನಮ್ಮ ನಗುನ ಜಾಸ್ತಿ ಮಾಡೋರು, ನಮ್ಮ ನೋವನ್ನು ಹೀಲ್ ಮಾಡೋರು, ನಾವು ತಪ್ಪು ಮಾಡಿದಾಗ ಸರಿ ಹೇಳೋರು, ಹಿರಿಯರ ಥರ ಗ ಏನು ಬೈದು ಬುದ್ಧಿ ಹೇಳೋರು, ತಾಯಿ ಥರ ಕಾಳಜಿ, ತಂದೆ ಥರ ಸ್ಟ್ರಿಕ್ಟ್, ಇವೆಲ್ಲವೂ ಇರುವಂಥವ್ರು ಎಷ್ಟು ಜನ ಇದ್ದಾರೆ ನಮಗೆ ಅಂತ ನಾವು ನೋಡ್ಕೋಬೇಕು. ಮೊಬೈಲ್ ಇಲ್ಲದ ಕಾಲದಲ್ಲಿ ಕೇವಲ ನಾಲ್ಕೈದು ಜನ ಸ್ನೇಹಿತರಿರ್ತಾ ಇದ್ರು, ಅಪರೂಪಕ್ಕೆ ಸಿಗ್ತಾ ಇದ್ರು, ಮನಸ್ಸನ್ನು ಬಿಚ್ಚು ಮಾತಾಡ್ತಾ ಇದ್ರು, ಬಿಚ್ಚಿ ಮಾತಾಡ್ತಾ ಇದ್ರು, ಒಳಗೊಂದು ಹೊರಗೊಂದು ಇರ್ತಾ ಇರಲಿಲ್ಲ, ನೋವು ಕಂಡು ನಗುತ್ತಾ ಇರಲಿಲ್ಲ, ಒಳಗೊಳಗೆ ಖುಷಿ ಪಡ್ತಾ ಇರಲಿಲ್ಲ, ನೋವಿಗೆ ಏನು ಔಷಧಿ ಥರ ಇರ್ತಾಯಿದ್ರು. ಇಂತಹ ಸ್ನೇಹಿತರನ್ನು ದೂರ ಮಾಡ್ಕೋಬೇಡಿ. ಇವರನ್ನು ನೀವು ಖಂಡಿತ ಏನು ಲೈಫಿಂದ ದೂರ ಕಳಿಸ್ಬೇಡಿ. ಅಮೂಲ್ಯ ರತ್ನಗಳು ಅತಿ ಮಾಡದೆ ಮಿತವಾಗಿ ಬಳಸಿ ಉಳಿಸಿ. ಅಮೂಲ್ಯ ರತ್ನಗಳು, ಕೆಲವು ವ್ಯಕ್ತಿಗಳು ತುಂಬ ಅಮೂಲ್ಯವಾದಂಥ ಸಂಬಂಧವನ್ನು ಇರುತ್ತೆ, ಅದನ್ನು ಫಸ್ಟು ಪರಿಶೀಲಿಸಿ ಯಾವುದು ಅಮೂಲ್ಯವಾದ ಸಂಬಂಧ, ಯಾವುದು ನಿಜವಾಗಲೂ ನನ್ನ ಈ ಎಲ್ಲದಕ್ಕೂ ನನ್ನ ಜೊತೆ ನಿಲ್ಲೋರು ಯಾರು ಅಂತ ಸ್ವಲ್ಪ ಯೋಚನೆ ಮಾಡಿ, ಆ್ಯಂಡ್ ಎಷ್ಟಿದೆ ಅನ್ನೋದನ್ನು ಯೋಚನೆ ಮಾಡಿ. ಎಷ್ಟು ನಮ್ಮ ಹತ್ರ ಏ ಅಂದರೆ ಇದೆಲ್ಲ ಇಂಥದ್ದನ್ನು ಇಂಥ ರತ್ನಗಳನ್ನು ನಾವು ಉಳಿಸ್ಕೋಬೇಕು ಆ್ಯಂಡ್ ಅದನ್ನು ಖರ್ಚು ಮಾಡ್ಕೊಬೇಡಿ, ನೀವು ಮಿತವಾಗಿ ಬಳಸ್ಕೊಳ್ಳಿ. ಹೇಗೆ ಬೇಕಾಗೆ ಅವರು ಹೆಂಗಿದ್ರು ನನ್ನ ನಂಬ್ತಾರೆ, ಹೆಂಗಿದ್ರು ನನ್ನ ಕೇಳ್ತಾರೆ, ಹೆಂಗಿದ್ರು ನನಗೆ ಹೇಳಿದ್ದು ಮಾಡ್ತಾರೆ, ಹೆಂಗಿದ್ರು ನಂಗೆ ಸಪೋರ್ಟ್ ಮಾಡ್ತಾರೆ ಅಂತ ನೀವು ಅವ್ರನ್ನ ಮಿಸ್ಯೂಸ್ ಮಾಡ್ಕೊಬೇಡಿ, ಅವ್ರನ್ನ ಉಳಿಸ್ಕೊಳ್ಳಿ, ಮಿತವಾಗಿ ಬಳಸ್ಕೊಳ್ಳಿ. ಓಕೆ, ಸಂತೋಷ ಆನಂದವಾಗಿದ್ದ ಆ ಸಂತೋಷ ಆನಂದವಾಗಿದ್ದಾಗಲೂ ನೋವು ದುಃಖದಲ್ಲಿದ್ದಾಗಲೂ ಯಾರು ನನ್ನ ಜೊತೆಗೆ ನಿಂತ್ಕೋತಾರೆ? ಇಂತಹ ಮುತ್ತಿನಂಥ ಮೂರು ಸ್ನೇಹಿತರು ಸಾಕಲ್ವಾ ನೂರಾರು ಸ್ನೇಹಿತರಿಗಿಂತ? ಬೇರೆಯವರ ರೀತಿ ಫೋನ್ ಮಾಡಿ ಕಿವಿಯಲ್ಲಿ ರಕ್ತ ಬರುವ ರೀತಿ ಕೊರೆದು ಹಾಕ ಹಾಕೋದಲ್ಲ. ತಮ್ಮ ಸ್ಟೇಟಸ್ಸು, ಹಣ, ಅಂತಸ್ತು, ಸೈಟು, ಆಸ್ತಿ ಬಗ್ಗೆ ಹೇಳಿದ್ದು ಹೇಳಿದ್ದೇ ಹೇಳಿ ಕಿರಿಕಿರಿ ಮಾಡೋದಲ್ಲ. ತಮಗೆ ತಾವೇ ಬಿಲ್ಡಪ್ ಕೊಟ್ಕೊಳ್ಳೋದು ಅಲ್ಲ. ಸುಳ್ಳುಗಳಿಂದ ಜಗತ್ತನ್ನೇ ಸೃಷ್ಟಿಸಲಾಗದು. ಕೆಲವರು ಸ್ನೇಹಿತರಾಗಲು ಕೆಲವೊಂದು ಟೈಮ್ ಯೋಗ್ಯತೆ ಇರೋದಿಲ್ಲ, ಅವರು ಪರಿಚಯಸ್ಥರು ಅಷ್ಟೇ, ಅವ್ರು ನಮಗೆ ಪರಿಚಯ ಇದ್ದಾರಷ್ಟೇ, ಆದರೆ ಸ್ನೇಹಿತರಲ್ಲ. ನಾವು ಮೊದಲು ತೀರ್ಮಾನಿಸಬೇಕು ಯಾರು ನಮಗೆ ಬರೀ ಪರಿಚಯಸ್ಥರು, ಯಾರು ಸ್ನೇಹಿತರು, ಯಾರು ನಮ್ಮ ಕೊಲೀಗ್ಸು, ಯಾರು ಅಪರಿಚಿತರು, ಯಾರು ಬರೀ ಮಾತಾಡೋಕ್ಕಷ್ಟೇ, ಯಾರು ಬರೀ ಅದನ್ನು ನೋಡ್ಕೋಬೇಕು. ಹಠಕ್ಕೆ ಬಿದ್ದು ಯಾರನ್ನೋ ಏನನ್ನೋ ಮಾಡ್ಕೋಬೇಡಿ. ಫ್ರೆಂಡ್ಶಿಪ್ನ ಕೂಡ ಲೈಫ್ನ ನೀವು ಕ್ರಿಟಿಕಲ್ ಮಾಡ್ಕೋಬೇಡಿ, ರಾಡಿ ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಸೊ ಯಾವುದಾದ್ರೂ ವ್ಯಕ್ತಿ ನಮ್ಮ ಹತ್ರ ಸಲಹೆ ಕೇಳಿದಾಗಲೂ ಇವರೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಇವ್ರ ಹತ್ರ ಯಾರೋ ಒಬ್ಬರು ಸಲಹೆ ಕೇಳಿದಾಗ ಇವರು ಅದನ್ನು ಸ್ಮೂತಾಗಿ ಸಲಹೆ ಕೊಟ್ಟಿರೋದು. ಅಂದರೆ ಎದುರ್ಸ್ ಎದುರಿಸೋದ್ರ ಬದಲು ಅಯ್ಯೋ ಹೌದಾ ಹಂಗೆ ಬೇಡ್ಕೊ ಹಿಂಗಾಗ್ಬಿಡುತ್ತೆ, ಬೇಡ ಬೇಡ ಮದುವೆ ಆಗ್ಬೇಡ ಅದು ಈ ಥರ ಎಲ್ಲ ಹೇಳೋದ್ರ ಬದಲು ಸಮಾಧಾನವಾಗಿ ಅರ್ಥ ಮಾಡಿಸಿ ನೋಡು, ಹಿಂಗಾದ್ರೆ ಹಿಂಗಾಗುತ್ತೆ, ಹಿಂಗೆ ಯೋಚನೆ ಮಾಡು, ಹಂಗೆ ಯೋಚನೆ ಮಾಡು ಅಂತ ಹೇಳುವಂಥ ಸ್ನೇಹಿತರು ಬೇಕಾಗಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇವರು ಈ ರೀತಿ ನಾನು ನನಗೆ ಯಾರಾದ್ರು ಕಾಲ್ ಮಾಡಿದಾಗ ನಾನು ಹಿಂಗೆ ಮಾಡ್ತೀನಿ ಅಂತ ಹಂಚ್ಕೊಂಡಿದ್ದಾರೆ. ಸೊ ನಿಮಗೂ ಸಹ ಯಾರಿಗಾದ್ರೂ ಸಲಹೆ ಸಹಕಾರ ಹೇಳಿದ್ರೆ ಭಯ ಬೀಳಿಸ್ಬೇಡಿ, ಅದ್ರ ಬದಲು ಅವ್ರಿಗೆ ಧೈರ್ಯ ತುಂಬಿ, ಅವರಲ್ಲಿ ಛಲ ತುಂಬಿ. ಅವರು ಸುಳ್ಳು ಪುಳ್ಳು ಹೇಳಿ ಲೈಫ್ ಲಾಂಗ್, ನೀವು ಸುಳ್ಳು ಪುಳ್ಳು ಹೇಳಿ ಲೈಫ್ ಲಾಂಗ್ ಅವ್ರನ್ನ ಕೊರಗೋ ಹಾಗೆ ಮಾಡೋದ್ರ ಬದಲು ಸತ್ಯನ ಹೇಳಿ ಅವರಲ್ಲಿರುವಂತಹ ಧೈರ್ಯನ ಹೊರಗಡೆ ತೊಗೊಂಡು ಬನ್ನಿ. ಅದು ನಿಜವಾಗ್ಲೂ ಸ್ನೇಹ ಮಾಡಬೇಕಾಗಿರುವಂತಹ ಕೆಲಸ ಅಂತ ಹೇಳ್ತಿದ್ದಾರೆ. ಇವತ್ತೇನಾಗ್ಬಿಟ್ಟಿದೆ ಅಂದರೆ, ಯಾರು ನಮ್ಮನ್ನು ಹೊಗಳ್ತಾರೆ, ಯಾರು ನಮ್ಮ ನಮ್ಮನ್ನು ಏನು ಯಾವಾಗಲೂ ನಮ್ಮನ್ನು ಗುರುತಿಸ್ತಾರೆ ಅಥವಾ ಯಾರು ಯಾವಾಗಲೂ ನಮ್ಮ ಬಗ್ಗೆ ಒಳ್ಳೆಯದನ್ನು ಹೇಳ್ತಿರ್ತಾರೆ ಅವರೆಲ್ಲ ನಮ್ಮವರು ಅಂದ್ಕೊಂಡ್ಬಿಡ್ತೀವಿ, ಆಯಿತಾ? ಯಾರು ನಮ್ಮನ್ನು ತೆಗಳ್ತಾರೆ, ಯಾರು ನಮ್ಮನ್ನು ಬೈತಾರೆ, ಇವ್ರು ಯಾರು ನಮ್ಮವರಲ್ಲ ಅಂದ್ಕೊಳ್ತೀವಿ. ಇವೆರಡೂ ಅಲ್ಲ ನಾವು ನೋಡಬೇಕಾಗಿರೋದು. ಯಾವ ವ್ಯಕ್ತಿ ನನ್ನ ಕಷ್ಟದ ಕಾಲದಲ್ಲೂ ನನ್ನ ಜೊತೇಲಿ ನಿಂತಿದ್ರು, ಯಾವ ವ್ಯಕ್ತಿ ನನ್ನ ಕೈ ಹಿಡಿದು ನನ್ನನ್ನು ಮೇಲಕ್ಕೆ ತಗೊಂಡು ಬಂದರು, ಯಾವ ವ್ಯಕ್ತಿ ನನ್ನಲ್ಲಿ ನಗುವನ್ನು ಕ್ರಿಯೇಟ್ ಮಾಡಿದ್ರು, ಯಾವ ವ್ಯಕ್ತಿ ಜೊತೆ ನಾನಿದ್ದರೆ ನಾನು ಅಭಿವೃದ್ಧಿ ಹಾಕ್ ಆಗ್ತೀನಿ ಆ್ಯಂಡ್ ನನ್ನ ಪ್ರತಿಯೊಂದನ್ನು ಕೂಡ ಮುಕ್ತವಾಗಿ ಇವ್ರ ಹತ್ರ ಹೇಳ್ಕೊಳ್ಳೋ ಧೈರ್ಯ ನನಗಿದೆ, ಇಲ್ಲ ಇವರು ನನಗೆ ಬೈದರೂ ಇವ್ರು ನನ್ನ ಜೊತೇಲಿ ನಿಂತ್ಕೋತಾರೆ, ನನ್ನ ಖುಷಿಯಲ್ಲೂ ನನ್ನ ದುಃಖದಲ್ಲೂ ಇವ್ರು ನನ್ನ ಜೊತೇಲಿ ಇರ್ತಾರೆ ಅನ್ನೋ ಅಂತಹ ಧೈರ್ಯ ಒಬ್ಬ ವ್ಯಕ್ತಿ ಮೇಲೆ ನಾವು ನೋಡೋಕ್ಕೆ ಆ ಥರದ ವ್ಯಕ್ತಿ ಇದ್ದರೆ ಅವ್ರನ್ನ ಲೈಫಲ್ಲಿ ಕಳ್ಕೊಬೇಡಿ. ಅದು ನಿಜವಾದ ಸ್ನೇಹ. ತುಂಬ ಜನ ಫ್ರೆಂಡ್ಶಿಪ್ ಮಾಡ್ಕೊಂಡು ಒದ್ದಾಡೋದಕ್ಕಿಂತ ಈ ಥರ ಪ್ಯೂರ್ ಆಗಿರುವಂಥ ಕೆಲವೊಂದು ಆತ್ಮಗಳನ್ನು ನಾವು ಕನೆಕ್ಷನಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ನನಗೆ ನನ್ನಿಂದ ಏನು ಉಪಯೋಗ ಇಲ್ಲದೇ ಇದ್ದರೂ ಸಹ ಆ ವ್ಯಕ್ತಿ ಆ ವ್ಯಕ್ತಿ ನನ್ನಿಂದ ಯಾವ ಎಕ್ಸ್ಪೆಕ್ಟೇಷನ್ನು ಇಟ್ಕೊಳ್ದೆ ನನಗೆ ಆವಾಗಲೂ ಇವಾಗಲೂ ಯಾವಾಗಲೂ ಒಂದೇ ಥರ ಪ್ರೀತಿಯನ್ನು, ಒಂದೇ ಥರ ಕಾಳಜಿ, ಒಂದೇ ಥರ ಅಭಿಮಾನ, ಒಂದೇ ಥರ ರೆಸ್ಪೆಕ್ಟು, ಒಂದೇ ಥರ ಇರ್ತಾರೆ ಅಂದರೆ ಅಂತಹ ಸ್ನೇಹವನ್ನು ಕಳ್ಕೊಬೇಡಿ ಅನ್ನೋದನ್ನು ಹೇಳ್ತಿದ್ದಾರೆ. ಈಗ ನಾವೆಲ್ಲರೂ ಕೂತ್ಕೊಂಡು ಯೋಚನೆ ಮಾಡೋಣ, ಎಷ್ಟು ಜನ ನಮಗೆ ನಿಜವಾಗ್ಲೂ ಆ ಥರದ ಸ್ನೇಹಿತರು ಇದ್ದಾರೆ. ನಮ್ಮ ಜೊತೆ ಟ್ರಿಪ್ಪಿಗೆ ಬರೋರು, ನಮ್ಮ ಜೊತೆ ಶಾಪಿಂಗ್ ಬರೋರು, ನಮ್ಮ ಜೊತೆ ಏನು ಕಾಮಿಡಿ ಮಾಡೋರು, ನಮ್ಮ ಜೊತೆ ಫೋಟೋ ತೆಗ್ಸ್ಕೊಳ್ಳೋರು ಅಥವಾ ಪಾರ್ಟಿಗೆ ಹೋಗೋರು, ಈ ಥರದ್ದೆಲ್ಲರೂ ಇವರೆಲ್ಲ ನನ್ನ ಫ್ರೆಂಡ್ಸು ಅಲ್ಲ. ಸ್ನೇಹ ಬಳಗನೇ ಬೇರೆ, ಆತ್ಮೀಯ ಆತ್ಮ ಸ್ನೇಹಿತರೇ ಬೇರೆ, ಸೋಲ್ ಫ್ರೆಂಡ್ಶಿಪ್ಪೇ ಬೇರೆ. ಓಕೆ, ಸೊ ಅದನ್ನು ನಾವು ಹುಡ್ಕೊಬೇಕು. ಅದು ನಮ್ಮ ಮನೆಯವರೇ ಆಗಬೇಕು ಅಂತ ಇಲ್ಲ, ಹಾಗೆ ಯಾರೋ ಇದಕ್ಕೆ ಸಂಬಂಧ ಅಂತ ಅಲ್ಲ, ಅದನ್ನು ನಾವು ಕ್ರಾಸ್ ಚೆಕ್ ಮಾಡಿ ನೋಡಬೇಕು. ಆಗ ಮಾತ್ರನೇ ನಾವು ಪ್ರಾಪರಾಗಿ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಈ ಇದನ್ನೆಲ್ಲ ನಾವು ಚೆಕ್ ಮಾಡ್ಕೊಬೇಕು. ಎಷ್ಟೋ ಸಲ ಏನಾಗ್ಬಿಡುತ್ತೆ, ನಮ್ಮ ನಾವು ಬೆಳೆದು ಬಂದಿರೋದೆಲ್ಲ ಮರ್ತುಬಿಟ್ಟು ಈಗಲೂ ಕೂಡ ನನಗೆ ಎಷ್ಟೊಂದು ಜನಕ್ಕೆ ನನಗೆ ಕೆಲವೇ ಕೆಲವು ವ್ಯಕ್ತಿಗಳು ಇವ್ರು ಎಂಥ ಟೈಮಲ್ಲೂ ಅವ್ರು ಏನೇ ಮಾಡಿದ್ರೂ ಬಟ್ ಇವ್ ಇವ್ರು ಯಾವತ್ತೂ ನನ್ನ ಜೊತೇಲಿರ್ತಾರೆ ಆ್ಯಂಡ್ ಇವ್ರ ಜೊತೆಲಿ ನಾನು ಯಾವಾಗಲೂ ಇರಬೇಕು. ಈ ವ್ಯಕ್ತಿಗಳ ಹತ್ರ ನಾನು ಮುಕ್ತವಾಗಿ ಏನಾದರೂ ಹೇಳ್ಕೊಬೋದು, ಈ ವ್ಯಕ್ತಿ ಹತ್ರ ಅಳು ಬಂದರೆ ಅಳ್ಬೋದು, ಈ ವ್ಯಕ್ತಿ ಹತ್ರ ನಗು ಬಂದರೆ ನಗ್ಬೋದು, ಈ ವ್ಯಕ್ತಿ ಹತ್ರ ಸಜೆಷನ್ ಕೇಳ್ಬೋದು, ಈ ವ್ಯಕ್ತಿ ಹತ್ರ ತಪ್ಪನ್ನು ಹೇಳ್ಬೋದು, ಈ ವ್ಯಕ್ತಿ ಹತ್ರ ನನ್ನ ಸರಿಗಳನ್ನು ಹೇಳ್ಬೋದು ಅನ್ನೋ ಧೈರ್ಯ ಎಷ್ಟು ಜನಕ್ಕೆ ಯಾರ ಹತ್ರ ಇದೆ ಅಂತ ಥಿಂಕ್ ಮಾಡಿ. ಓಕೆ, ಅವ್ರು ಮಾತ್ರ ನಿಜವಾದ ಸ್ನೇಹಿತರು. ನನಗೆ ಆ ಥರ ಸ್ನೇಹಿತರು ಒಂದು ನಾಲ್ಕು ಜನ ಇದ್ದಾರೆ. ಸೊ ಅವ್ರನ್ನ ನಾನು ಬೈತೀನಿ, ಜಗಳ ಆಡ್ತೀನಿ, I mean ನಾವು ನಾವು ಬಟ್ ಸ್ಟಿಲ್ ಅದು ಹಾಗೇ ಇದೆ. ಯಾಕಂದರೆ ಈ ನಾಲ್ಕು ಜನ ಯಾರಿದ್ದಾರೆ ಅದರಲ್ಲಿ ಮೂರು ಜನ ಇಂಪಾರ್ಟೆಂಟ್. ಓಕೆ, ಕ್ಲಿಯರ್ ಆಗಿದೆ. ಯಾಕಂದರೆ ನನಗೆ ಈವನ್ ನನ್ನ ಕುಟುಂಬದ ಹತ್ರ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ವಿಚಾರಗಳನ್ನು ಅವ್ರ ಹತ್ರ ಹೇಳ್ಕೊಂಡಿರ್ತೀನಿ. ನಮ್ಮನ್ನು ನಮಗಿಂತ ಚೆನ್ನಾಗಿ ನಮ್ಮನ್ನು ಪ್ರೊಟೆಕ್ಟ್ ಮಾಡುವಂಥವ್ರು ನಮ್ಮ ಜೊತೆಯಲ್ಲಿದ್ದಾರೆ. ಯಾವತ್ತಾದರೂ ಒಂದಿನ ನನ್ನ ಯಾವುದಾದ್ರೂ ಒಂದು ಫ್ರೆಂಡ್ಶಿಪ್ ಡೇ ದಿನ ನನ್ನ ಬೆಸ್ಟ್ ಫ್ರೆಂಡ್ಸ್ಗಳು ಯಾರ್ಯಾರು ಅಂತ ಪರಿಚಯ ಮಾಡಿಸ್ತೀನಿ. ತುಂಬ ವರ್ಸ್ಟ್ ಕೆಲಸಗಳನ್ನ ಅವ್ರು ಮಾಡಿದರೂ ಸಹ ತುಂಬ ಧೈರ್ಯ ಇದೆ ನನಗೆ, ಈ ವ್ಯಕ್ತಿ ನನ್ನ ಲೈಫಲ್ಲಿ ಹೆಂಗಿರ್ತಾರೆ ಅಂತ. Because ಪ್ರತಿಯೊಂದು ಕಷ್ಟದಲ್ಲೂ ನನ್ನ ಜೊತೇಲಿ ನಿಂತಿದ್ದಾರೆ. ಅದಕ್ಕೆ ಎಷ್ಟೋ ಸಲ ಇವತ್ತು ಅವ್ರುಗಳು ತಪ್ಪು ಮಾಡಿದ್ರು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ನಾನು. ಯಾಕಂದರೆ ಒಂದು ಟೈಮಲ್ಲಿ ಯಾರೂ ಇಲ್ಲದೆ ಇರೋ ಟೈಮಲ್ಲಿ ನಮ್ಮ ಜೊತೇಲಿ ನಿಂತಿರ್ತಾರೆ. ಸೊ ಅದನ್ನು ಯಾವತ್ತೂ ನಾವು ಕಳ್ಕೊಬಾರ್ದು. ಎಲ್ಲ ಬಂದಮೇಲೆ ನಮ್ಮ ಜೊತೆ ಯಾರು ಬರ್ತಾರೆ ಅಲ್ಲ, ಏನೂ ಇಲ್ಲದೆ ಇರಬೇಕಾದ್ರೂ ನಮ್ಮ ಜೊತೇಲಿ ಯಾರು ಇರ್ತಾರೆ, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಆ ಮೆಚುರಿಟಿ ಲೆವೆಲ್ ಡೆವಲಪ್ ಮಾಡ್ಕೊಳ್ಳೋದು. ಈಗ ನೀವೆಲ್ಲ ಲಿಸ್ಟ್ ಮಾಡಿ ಯಾರಿದ್ದಾರೆ ಅಂತ. ಯಾರೂ ಇಲ್ವಾ ಯೋಚನೆ ಮಾಡಬೇಡಿ, ಭಗವಂತ ಇದ್ದಾನೆ. ಓಕೆ, ನಿಮ್ಮ ಜೊತೆ ನೀವಿರಿ, ಭಗವಂತನ ಇಟ್ಕೊಳ್ಳಿ. ಈ ಎರಡು ಫ್ರೆಂಡ್ಶಿಪ್ ಫಸ್ಟ್ ಮಾಡ್ಕೊಳ್ಳಿ, ಆಮೇಲೆ ಯಾರಾದರೂ ಒಬ್ಬರು ಸಿಗ್ತಾರೆ. Thank you.